Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಧನ್ವಿತನ ಮನೆಗೆ ಪೂಜೆಗೆ ಹೊರಟಿದ್ದೇನೆ. ಹಾಗೆ ಬೆಳ್ಳಾರೆಗೆ ತಲುಪುವಾಗ ದೀಪಕ್ ಕೋಲ್ಡ್ ಹೌಸ್ಗೆ ಹೋಗಿ ಒಂದು ಪಾನಿಪುರಿ, ಮಸಾಲೆ ಪುರಿ ಮತ್ತು ಜ್ಯೂಸ್ ಎಲ್ಲ ಕುಡಿದು ಹೊರಟ್ವಿ ನಾವು ನೈಟ್. ನಾವು ನಮ್ಮ ಡ್ರೀಮ್ ಇಂಟೀರಿಯರ್ ಡಿಸೈನ್ ಇದ್ದು ಆಯುಧ ಪೂಜೆಯನ್ನು ಒಂದು ಸಿಂಪಲ್ ಆಗಿ ನಾವು ಮಾಡುವಂತ ಇದ್ದೆವು. ಹಾಗೆ ಅಲ್ಲಿಯ ಕ್ಲೀನಿಂಗ್ ಎಲ್ಲ ಮಾಡಿ ನಂತರ ಮಾವಿನ ತೋರಣವನ್ನೆಲ್ಲ ಕಟ್ಟಿದೆವು. ನನ್ನ ಜೊತೆ ಮಹೇಶಣ್ಣ, ನವಜಿತ್ ಮತ್ತು ಧನ್ವಿತ್ ಎಲ್ಲ ಇದ್ದರು. ಹಾಗೆ ನಾವೆಲ್ಲ ನಮ್ಮ ವರ್ಕ್ಶಾಪನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಲೇಟಾಗಿ ಮಲಗಿದ್ವಿ. ಬೆಳಿಗ್ಗೆ ಎದ್ದು ನೋಡುವಾಗ ಮರೆ ಮಹೇಶಣ್ಣ ತೆಂಗಿನಕಾಯಿ ಸುಲಿತಿದ್ರು. ಮತ್ತು ನಾನು ಮತ್ತೆ ಹೆಲ್ಪ್ ಮಾಡೋದೇ ಆಗ್ತದಾ? ಹಾಗೆ ಅವರು ಹೇಳಿದರು ವಿಡಿಯೋಗೆ ಪೋಸ್ ಕೊಡೋದು ಬೇಡ, ಬಂದು ಹತ್ತು ತೆಂಗಿನಕಾಯಿ ಸುಲಿ ಅಂತ ಹೇಳಿದರು. ಮತ್ತು ನಾನು ಸ್ಟಾರ್ಟ್ ಮಾಡಿದೆ ಸುಲಿಲಿಕ್ಕೆ. ಹೇಗಾದ್ರು ತೆಂಗಿನಕಾಯಿ ಎಲ್ಲ ಸುಲಿದಾಯಿತು ಮಾರೆ. ಹಾಗೆ ಮಾರೆ ನಾವು ಬೆಳಗಿನ ಚಾಯ್ ಎಲ್ಲ ಕುಡ್ದಿಲ್ವ. ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಮಾಡಲಿಕ್ಕೆ ತರಕಾರಿ ಅಂಥದ್ದೆಲ್ಲ ಕಟ್ ಮಾಡಲಿಕ್ಕಿತ್ತು. ಹಾಗೆಲ್ಲ ಅದನ್ನೆಲ್ಲ ನಾನು ಮತ್ತು ಮಹೇಶಣ್ಣ ಇಬ್ಬರು ಕಟ್ ಮಾಡಿ ಮತ್ತು ನಾವು ಆಯುಧ ಪೂಜೆ ಪ್ರಿಪ್ರೇಷನ್ಗೆಲ್ಲ ಹೋದ್ವಿ. ಅಷ್ಟೊತ್ತಿಗೆ ಮಾರೆ ನಮ್ಮ ತಿಮ್ಮಣ್ಣ ಬಂದಿಲ್ವ, ಮಿಷನ್ ಎಲ್ಲ ಚಂದ ಕ್ಲೀನ್ ಮಾಡಿ ತೊಳಿತಿದ್ರು. ಬನ್ನಿ ಅವರಲ್ಲಿ ಸ್ವಲ್ಪ ಮಾತಾಡುವ ಆಯಿತಾ.
ತಿಮ್ಮಣ್ಣ ದಾಯ್ತಾನ ಪಲ್ನೆ ಪಾತಿರ್ಲಿ.
ಏನಂದ್ರೆ ಎಂಕಿದಾನ ಬತ್ತಿಗೆ ಅವ ಆಯ್ಲು ಚಾ ಬರ್ತಾಂಡು.
ಹಾಂ, ಅದು ಚಾ ಬರಿಯರಿ. ದಾಯ್ತು ತಿಂಡಿ?
ದೋಸೆ.
ದೋಸೆನೆ. ಹ್ಞೂ, ಬೊಕ ವಿಶೇಷ ಪೂರ?
ವಿಶೇಷ ಆಯ್ತಾ ಪೂರ ನಿಕ್ಲ ಪರ್ಬ ಸಾಧಾರಣ ಬಡ್ಡು ಬಡ್ಡು.
ಪರ್ಬ ಗಮ್ಮತ? ಬಡ್ಡು ಬಡ್ಡ.
ಹ್ಞೂ.
ಹಾವು ಬೊಕ ಇತ್ತೆತ ಜವನರಿಗೆ ಇರ್ದಾಯ್ತ ಪನ್ಪಾರೆ?
ಇತ್ತದ ಜವನೇರು ಲವ್ತು ಬಾರಿ ಸರ್ಲೇರು ಅಂದು.
ಹುಷಾರುಲ್ಲೇರು. ಬುಕ್ಕ ಲವ್ ಮಲ್ಪೆರೆ ಬಲ್ಯದ ಜಾಸ್ತಿ
ಆ ಬಲ್ಲಿ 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 ಅವು ತಪ್ಪುದ ಬೆಲೆ.
ಅಂದದ.
ಹ್ಞೂ.
ಕಂಡಟೆ ಪೂರ ಪಾರಲ್ಯದ?
ಆಹಾ, ಕನ್ನಡ ಬೇರೆ ಅಲ್ಲಿ, ಗುಡ್ಡದ ಬೇರೆ ಅಲ್ಲಿ.
ಹಾಂ ಬುಕ್ಕ.
ಹಾಗೆ ಮರೆ ಗಾಡಿ ಎಲ್ಲ ತೊಳೆದಾಯಿತು, ಹೂವು ಎಲ್ಲ ಹಾಕಿ ಆಯಿತು ಗಾಡಿಗೆ. ಮತ್ತು ನಮ್ಮ ಮಿಷನ್ ಎಲ್ಲ ಇತ್ತಲ್ಲ, ಅದಕ್ಕೆ ಚಂದ ಅದನ್ನು ಕ್ಲೀನ್ ಎಲ್ಲ ಮಾಡಿ ಹೂವೆಲ್ಲ ಹಾಕಿದೆವು ನಾವು. ಮತ್ತು ಭಟ್ರನ್ನೇ ಕಾಯ್ತಿದ್ದೆವು, ಭಟ್ರು ಬರೋಕ್ಕೂ ಸ್ವಲ್ಪ ಲೇಟಾಗಿತ್ತು. ಒಂದು ಕಡೆಯಲ್ಲಿ ಪಾಯಸ ಕುದೀತಿದ್ರೆ ಇಲ್ವ ಫ್ರೆಂಡ್ಸ್, ಇನ್ನೊಂದು ಕಡೆಯಲ್ಲಿ ಅನ್ನ ಬೇಯ್ತಿತ್ತು. ನಮಗೆ ಇವತ್ತು ಅಡಿಗೆ ತಯಾರು ಮಾಡಿ ಕೊಟ್ಟಿದ್ದಿಲ್ಲ ಇವರು ರಾಜೇಶ್ ಅಣ್ಣ ಅಂತ, ತುಂಬ ಚೆನ್ನಾಗಿ ಅಡಿಗೆ ಎಲ್ಲ ಮಾಡಿದ್ದಾರೆ. ನಾನು ಮತ್ತೆ ಹಾಗೆ ಸುಮ್ಮನೆ ನಿಲ್ಲುವುದಿಲ್ಲಲ್ಲ, ಹಾಗೆ ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಪಾಯಸಕ್ಕೆ ಎಂತ ಸೌಟು ಹಾಕ್ತಾನೇ ಇದ್ದೆ. ಅಷ್ಟೊತ್ತಿಗೆ ಮಾರೆ ನಮ್ಮದೊಂದು ಅವ್ವ ಬಂದರು ಆಯಿತಾ, ಅವರಲ್ಲಿ ಮಾತಾಡುವಂತಾಯ್ತು. ಅವರು ನಾನು ಹೀಗೆ ಮೊಬೈಲ್ ಇಟ್ಕೊಂಡು ಹೋಗೋಗಿಲ್ವಾ, ನನಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಂಚಿನ ಮಾರಾಯ ನಿನ್ನ ಅಂತ.
ಬಾ ಹಾಯ್.
ಹಾಂ ಹಾಯ್.
ಬೊಕ ಎಂಚೊಲ್ಲಾರು?
ಎಂಚ ಹುಷಾರುಳ್ಳೆ, ಕೈ ಕಾರು ಒಂಜಿಲ ಸರಿ ಇದ್ದಿಂದ ಅಂದು.
ಹುಷಾರುಲ್ಲಾರು ಆತಾ? ಹ್ಞೂ, ಬೊಕ ಪರ್ಬ ಪೂರ ಗಮ್ಮತ?
ಪರ್ಬ ಗಮ್ಮತ್ತು.
ಹ್ಞೂ ಹ್ಞೂ ಆವು, thank you, bye.
ಹಾಂ, thank you, bye, Tata.
Tata ಅಂತಲೇ. ಹಾಂ ಹಾಂ.
ಕೊನೆಗೆ ಇಲ್ವಾ ನಮ್ಮ ಪೂಜೆ ಭಟ್ರು ಬಂದಿಲ್ವಾ, ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು.
ಆಯುಧ ಪೂಜೆ ಎಲ್ಲ ಮುಗೀತು ಮಾರೆ. ಇನ್ನು ನಾವು ಊಟಕ್ಕೆ ಹೊರಟದ್ದು. ಅಷ್ಟೊತ್ತಿಗೆ ಅಲ್ಲೊಂದು ಮಗು ಇದ್ಲು. ಆ ಮಗುವನ್ನಿಲ್ವ ಮಾರೆ ಮಂಗ ಮಾಡಿ ಒಂದು ನಾಲ್ಕು ಫೋಟೋ ಎಲ್ಲ ಕ್ಲಿಕ್ ಮಾಡಿದೆ ನಾನು.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು.
ಫೈನಲಿ ಮಾರೆ ಊಟಕ್ಕೆಲ್ಲ ಆಯಿತು, ಊಟ ಮಾಡಿ ಆಯಿತು, ಮಕ್ಕಳೆಲ್ಲ ಊಟ ಬಡಿಸಿದರು. ಹಾಗೆ ನಾನು ಹೊರಟು ಬರುವಾಗಿಲ್ವ ನೆಟ್ಟರಿನಲ್ಲಿ ಒಂದು ಚಂದದೊಂದು ಸೂರ್ಯಾಸ್ತದೊಂದು ವ್ಯೂ ನೋಡಿದೆ. ಸರಿ ಫ್ರೆಂಡ್ಸ್, ಇನ್ನೊಂದು ವೀಡಿಯೋ ಜೊತೆ ನಾನು ಸಿಗ್ತೇನೆ. ಅಲ್ಲಿವರೆಗೆ tata, bye bye, take care. ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ.